ಇಂದು ಮಂಡ್ಯ ಆರ್ಪಿ ರಸ್ತೆಯ ಸಾಡೆ ಚರ್ಚ್ನಲ್ಲಿ ಕ್ರಿಸ್ಮಸ್ ಹಬ್ಬ ಕ್ರೈಸ್ತರಿಗೆ ಮಾತ್ರ ಸೀಮಿತವಲ್ಲ, ಎಲ್ಲ ಬಾಂಧವ ಧರ್ಮದವರಿಗೂ ಸೀಮಿತ ಅಂತ ಫಾದರ್ ಆಂಡ್ರೂ ಜಾರ್ಜ್ ಹೇಳಿದ್ರು. ಮಂಡ್ಯದ ಆರ್ಪಿ ರಸ್ತೆಯ ಸಾಡೆ ಚರ್ಚ್ನಲ್ಲಿ ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಲಾಯಿತು. ಈ ವೇಳೆ ಸಮಸ್ತ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಸಾಡಾ ಚರ್ಚ್ನ ಮುಖ್ಯಸ್ಥ ಫಾದರ್ ಆಂಡ್ರೂ ಜಾರ್ಜ್ ಅವರು ಕೋರಿದ್ರು. ನಂತರ ಕ್ರೈಸ್ತ ಧರ್ಮದ ಹಬ್ಬ ಕ್ರೈಸ್ತರಿಗೆ ಮಾತ್ರ ಸೀಮಿತವಲ್ಲ, ಎಲ್ಲ ಬಾಂಧವ ಧರ್ಮದವರಿಗೂ ಸೀಮಿತ ಅಂತ ತಿಳಿಸಿದ್ರು. ಗಿರೀಶ್, NKS TV4, Mandya.
ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಈ ದಿನ ಕ್ರೈಸ್ತ ಬಾಂಧವರು ಪ್ರಪಂಚದಾದ್ಯಂತ, ನಾಡಿನಾದ್ಯಂತ ಕ್ರಿಸ್ತ ಜಯಂತಿ ಹಬ್ಬವನ್ನು ಸಂತೋಷ, ಸಂಭ್ರಮ, ಸಡಗರದಿಂದ ಆಚರಿಸುತ್ತಿದ್ದಾರೆ. ಕ್ರಿಸ್ತ ಜಯಂತಿ ಹಬ್ಬ ಬರೇ ಕ್ರೈಸ್ತ ಧರ್ಮದವರಿಗೆ ಮಾತ್ರವಲ್ಲ, ಸಮಸ್ತ ಬಾಂಧವರು, ಧರ್ಮದವರು ಸೇರಿಕೊಂಡು ಇದರಲ್ಲಿ ಸಂತೋಷವನ್ನು ವ್ಯಕ್ತಪಡಿಸುವಂತಹದ್ದು. ಲೋಕದ ಬೆಳಕಾದ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಜನಿಸಿ ಬಂದಂಥ ಈ ಸಂತೋಷವನ್ನು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಸಂಭ್ರಮಿಸುವಂತಹದ್ದು. ಈ ಮೂಲಕ ನಾವು ಸಹೋದರರು, ಸಹಬಾಳ್ವೆ ಮಾಡುವವರು, ಸಾಮರಸ್ಯವನ್ನು ಕಾಪಾಡುವವರು ಎಂಬುದಾಗಿ ಸಂದೇಶ ನಮಗೆ ಸ್ಪಷ್ಟೀಕರಿಸ್ತದೆ. ಈ ನಿಟ್ಟಿನಲ್ಲಿ ಕ್ರೈಸ್ತ ಬಾಂಧವರು ತಮ್ಮ ತಮ್ಮ ದೇವಾಲಯಗಳಲ್ಲಿ ಕ್ರಿಸ್ತ ಜಯಂತಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ಆಟೋಟಗಳನ್ನು ಆಡಿಸುವಂತಹದ್ದು, ಇತರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸುವಂತಹದ್ದು, ಆ ಮೂಲಕ ಹಬ್ಬವನ್ನು ಆಚರಿಸಿ ಸಂಭ್ರಮಿಸುವಂತಹದ್ದು ಇದು ಒಂದು ವಾಡಿಕೆ. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ನಾವು ಸಹೋದರ ಸಹೋದರಿಯರು ಅನ್ನುವಂಥ ಭಾವನೆಯಲ್ಲಿ ಈ ಹಬ್ಬವನ್ನು ಆಚರಿಸುವಂತೆ, ನಾವೆಲ್ಲರೂ ಕೂಡ ಒಟ್ಟಾಗಿ ಇದರಲ್ಲಿ ಸಂಭ್ರಮಿಸುವಂತೆ ಆ ಭಗವಂತ ನಮ್ಮನ್ನು ಮುನ್ನಡೆಸುತ್ತಿದ್ದಾನೆ. ಮಾತ್ರವಲ್ಲದೆ ಮಾಧ್ಯಮ ಸಹೋದರರು, ಮಾಧ್ಯಮದ ಪ್ರಿಯರು ಈ ಹಬ್ಬದ ಸಂತೋಷದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಆ ಮೂಲಕ ಈ ಸಂದೇಶವನ್ನು ಬಿತ್ತರಿಸುವಾಗ ಅವರನ್ನು ಕೂಡ ದೇವರು ಆಶೀರ್ವದಿಸಲಿ.